ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್. ಇವತ್ತು ನಾನು ಸೂಪರಾಗಿರೋ ಒಂದು ಟಿಪ್ಸ್ನ ಹೇಳ್ತಿದ್ದೀನಿ. ತುಂಬ ಜನ ಕೇಳಿದ್ರಿ, ಬಾಡಿ ಫುಲ್ ವೈಟ್ನಿಂಗ್ ವೈಟ್ ಆಗೋದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಮ್ಯಾಮ್, ಬರೀ ಫೇಸಿಗೆ ಹೇಳ್ತೀರಾ ನೀವು ಅಂತ ಹೇಳ್ಬಿಟ್ಟು. ಈ ಟಿಪ್ಸು ನಿಮಗೆ ಫೇಸಿಗೆ, ಕತ್ತಿಗೆ, ಕೈಗೆ, ಕಾಲಿಗೆ ಮತ್ತು ಅಂಡರ್ ಆರ್ಮ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಹುಡುಗಿರು ಮಾತ್ರ ಅಲ್ಲ, ಹುಡುಗರು ಹುಡುಗರು ಕೂಡ ಯೂಸ್ ಮಾಡ್ಬೋದು. ಮನೇಲಿ ಸಿಗೋ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಬಾಡಿ ಫುಲ್ಲು ವೈಟ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಏನೆಲ್ಲ ಸಾಮಗ್ರಿಗಳು ಬೇಕು ನೋಡ್ಕೊಂಡು ಬರೋಣ ಬನ್ನಿ.
ಇದಕ್ಕೆ ಬೇಕಾಗಿರೋದು ಒಂದು ಪುಟಾಣಿ ಬೌಲು. ನೀವು ಯಾವುದಾದ್ರೂ ಒಂದು ಬೌಲ್ ತೊಗೊಳ್ಳಿ. ಆನಂತರ ಮೊಸರನ್ನ ತೊಗೊಳ್ತಾ ಇದ್ದೀನಿ. ನೀವು ನ್ಯಾಚುರಲ್ ಅಂದರೆ ಮನೆ ಮೊಸರಿದ್ರೆ ಇನ್ನೂ ಒಳ್ಳೆಯದು. ನನ್ನ ಮನೆ ಮೊಸರು ಖಾಲಿ ಖಾಲಿಯಾಗಿದೆ, ಹಾಗಾಗಿ ಪ್ಯಾಕೆಟ್ ಮೊಸರನ್ನ ತೊಗೊಂಡಿದ್ದೀನಿ. ಪ್ಯಾಕೆಟ್ ಆದರೂ ಆಯಿತು, ಮನೆ ಮೊಸರಾದರೂ ಆಯಿತು, ಮೊಸರನ್ನ ತೊಗೊಂಡಿದ್ದೀನಿ. ಆನಂತರ ಕಾಫಿ ಪೌಡ್ರು, ಇದು ನ್ಯಾಚುರಲ್ ಕಾಫಿ ಪೌಡ್ರ್, ಅಂದರೆ ಇದು ಮನೆಯಲ್ಲಿ ಮಾಡಿಸಿರೋ ಕಾಫಿ ಪುಡಿ, ಫುಲ್ ಫ್ರೆಶ್ಶು, ಪ್ಯಾಕೆಟ್ ಅಲ್ಲ. ಆನಂತರ ಇದು ಅರಿಶಿನ ಪುಡಿ, ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ಆನಂತರ ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಕೊನೆಯದಾಗಿ ಒಂದು ಮೊಟ್ಟೆನ ತಗೊಂಡಿದ್ದೀನಿ. ಈ ಮೊಟ್ಟೆಯಲ್ಲಿ ಎಗ್ ವೈಟನ್ನ ತಗೋಬಾರ್ದು, ಮೊಟ್ಟೆಯ ಎಲ್ಲೋ ಭಾಗ, ಹಳದಿ ಭಾಗ ಏನಿದೆ ಅದನ್ನು ತಗೋಬೇಕು. ಇದಿಷ್ಟನ್ನ ತಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಓಕೆ, ನೋಡಿದ್ರಲ್ಲ ಏನೆಲ್ಲ ಬೇಕಂತ ಹೇಳ್ಬಿಟ್ಟು. ಒಂದೇ ತಿಂಗಳಲ್ಲಿ ಬಾಡಿ ಫುಲ್ಲು ವೈಟ್ ಆಗುತ್ತೆ ನಿಮಗೆ. ನೀವು ಇದನ್ನು ಕೈ, ಕತ್ತು, ಕಾಲು ಮತ್ತು ಮುಖಕ್ಕೆ ಪೂರ್ತಿಯಾಗಿ ಅಪ್ಲೈ ಮಾಡ್ಬೋದು, ಮತ್ತು ಅಂಡರ್ ಆರ್ಮ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ಈಗ ಸ್ಟಾರ್ಟ್ ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಮೊಟ್ಟೆಯ ಬಿಳಿ ಭಾಗನ ಬಿಟ್ಟು ಹಳದಿ ಭಾಗನ ಮಾತ್ರ ತಗೋಬೇಕು ಅಂತ ಹೇಳಿದೆ. ಸೊ ಹಳದಿ ಭಾಗನ ಮಾತ್ರ ಇವಾಗ ತಗೊಳ್ತೀನಿ. ಎಗ್ ವೈಟ್ ಏನಿತ್ತು ಅದೆಲ್ಲ ಫುಲ್ ಸಪ್ರೇಟ್ ಮಾಡಿದ್ದೀನಿ. ಈಗ ಎಗ್ ಎಲ್ಲೋ ಏನಿದೆ ಅದನ್ನು ಮಾತ್ರ ನಾನು ಹಾಕೊಳ್ತಾ ಇದ್ದೀನಿ. ಒಂದು ಪೂರ್ತಿ ಎಗ್ ಎಲ್ಲೋನ ಹಾಕ್ಕೊಂಡಿದ್ದೀನಿ. ನಿಮಗೆ ಕೈ ಕಾಲಿಗೆಲ್ಲ ಮತ್ತು ಕತ್ತಿಗೆಲ್ಲ ಅಪ್ಲೈ ಮಾಡ್ತೀನಿ, ಮತ್ತು ಅಂಡರ್ ಆರ್ಮ್ಸಿಗೆಲ್ಲ ಅಪ್ಲೈ ಮಾಡ್ತೀನಿ, ತುಂಬ ಬೇಕು ಅಂತಂದರೆ ಎರಡು ಎಗ್ ಎಲ್ಲೋನ ತೊಗೊಳ್ಳಿ. ನಾನಿವಾಗ ಜಸ್ಟು ಕೈ ಕಾಲು ಮುಖಕ್ಕೆ ಅಪ್ಲೈ ಮಾಡ್ತೀನಿ ಅಷ್ಟೇ, ಕತ್ತಿಗೆಲ್ಲ ಅಪ್ಲೈ ಮಾಡಲ್ಲ, ಟೈಮ್ ಇಲ್ಲ ಹಾಗಾಗಿ. ಸೊ ಇವಾಗ ಫೈನಲಿ ಎಗ್ ಎಲ್ಲೋನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಕಾಫಿ ಪೌಡ್ರನ್ನ ಹಾಕ್ಕೊಳ್ತೀನಿ. ಕಾಫಿ ಪೌಡ್ರು ಒಂದು ಅರ್ಧ ಚಮಚದಷ್ಟು ಕಾಫಿ ಪೌಡ್ರನ್ನ ತಗೊಳ್ತಾ ಇದ್ದೀನಿ. ಇದೆರಡನ್ನೂ ಕ್ಲೀನಾಗಿ ಈಗ ಮಿಕ್ಸ್ ಮಾಡ್ಕೊತೀನಿ.
ಕ್ಲೀನಾಗಿ ಈಗ ಇದು ಮಿಕ್ಸ್ ಆಯಿತು. ಇವಾಗ ಇದಕ್ಕೆ ನಾನು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೆ ಸಾಕು, ಚಿಕ್ಕದು ಸಾಕು, ಅಂದರೆ ಒಂದು ಚಮಚದಷ್ಟು ತೊಗೊಂಡ್ರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈಗ ಕ್ಲೀನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈಗ ಕ್ಲೀನಾಗಿ ಇದು ಮಿಕ್ಸ್ ಆಗಿದೆ. ಓಕೆ, ಇದನ್ನ ಈಗ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಎಲ್ ನಾನು ಯಾವಾಗಲೂ ಹೇಳ್ತೀನಿ, ನೀವೇನೇ ಅಪ್ಲೈ ಮಾಡೋದಿದ್ರು ಮುಖಕ್ಕಾಗಿರ್ಬೋದು, ಕೈ ಕಾಲಿಗೆ, ಫಸ್ಟು ಕೈ ಕಾಲು ಮುಖನ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ ನಾನು. ಈಗ ಇದು ರೆಡಿ ಆಗಿದೆ. ಇದನ್ನ ಹೀಗೆ ಬಿಟ್ಬಿಟ್ಟು ಕೈ ಕಾಲು ಮುಖನ ಕ್ಲೀನಾಗಿ ತೊಳ್ಕೊಂಡು ಕೂದಲನ್ನ ಪೂರ್ತಿ ಮೇಲ್ಗಡೆ ಎತ್ತಿ ಕಟ್ಕೊಂಡು ಬರ್ತೀನಿ. ಕೂದಲೆತ್ತು ಕ್ಲೀನಾಗಿ ಕ್ಲೀನಾಗಿ ಕಟ್ಕೊಂಡಿದ್ದೀನಿ, ಯಾಕೆಂದರೆ ಕೂದಲಿಗೆ ಟಚ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮುಖನ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ. ಕೈ ಕಾಲನ್ನು ಕೂಡ ತೊಳ್ಕೊಂಡು ಬಂದಿದ್ದೀನಿ. ನೀವು ಇದನ್ನ ವಾರಕ್ಕೆ ಒಂದ್ಸತಿ ಅಪ್ಲೈ ಮಾಡ್ತಾ ಬಂದರೆ ಸಾಕು. ತುಂಬ ಬೇಗ ರಿಸಲ್ಟ್ ಸಿಗ್ಬೇಕಂದ್ರೆ ವಾರಕ್ಕೆ ಎರಡು ಸತಿ, ವಾರಕ್ಕೆ ಒಂದು ದಿನ ಅಪ್ಲೈ ಮಾಡಿದ್ರು ಸಾಕು. ಇವಾಗ ಮುಖವೆಲ್ಲ ಒರೆಸ್ಕೊಂಡಿದ್ದಾಯಿತು. ಇದನ್ನು ಹಚ್ಕೊಳ್ಳೋಕೆ ಸ್ವಲ್ಪ ಹಿಂಸೆ ಅನಿಸ್ಬೋದು, ಯಾಕೆಂದರೆ ಮೊಟ್ಟೆಯ ಹಳದಿ ಭಾಗ ಇದೆಯಲ್ಲ, ಅದಕ್ಕೆ ಒಂಥರ ಜೆಲ್ಲಿ ಜೆಲ್ಲಿ ಥರ ಇದೆ. ಬಟ್ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಓಕೆ, ಇವಾಗ ಅಪ್ಲೈ ಮಾಡೋಣ. ಬೇಕಿದ್ರೆ ಇದು ಉಳ್ದಿರೋದನ್ನ ಬೇಕಿದ್ರೆ ಹಂಗೆ ಇಟ್ಕೊಂಡು ಇನ್ನೊಂದು ಟೈಮ್ ಬೇಕಿದ್ರೆ ಅಪ್ಲೈ ಮಾಡ್ಬೋದು ನೀವು. ನಿಮಗೆ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಜಾಸ್ತಿ ಇತ್ತು ಅಂತಂದರೆ ನೀವು ಇದಕ್ಕೆ ಸ್ವಲ್ಪ ಸ್ವಲ್ಪ ರಫ್ ಆಗಿರೋ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಬೋದು ನೀವು. ಇದಕ್ಕೆ ನೀವು ಅಪ್ಲೈ ಮಾಡ್ಕೋಬೋದು. ನಿಮಗೆ ಒಂದೇ ವಾಶಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಎಷ್ಟೋ ನಿಮ್ಮ ಮುಖದಲ್ಲಿರೋ ಟ್ಯಾನ್ ಎಲ್ಲ ಕಡಿಮೆ ಮಾಡುತ್ತೆ, ಮತ್ತು ನಿಮಗೆ ಕಪ್ಪು ಕಲೆಗಳೆಲ್ಲ ಇದ್ದರೆ ಅದು ಕೂಡ ಕಡಿಮೆ ಮಾಡುತ್ತೆ. ತುಂಬ ಬೇಗ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗಿದು. ಕ್ಲೀನಾಗಿ ಮಸಾಜ್ ಮಾಡಿ, ಬ್ರಷಿಂದ ಯೂಸ್ ಮಾಡಬೇಡಿ, ಕೈಯಿಂದನೇ ಯೂಸ್ ಮಾಡಿ. ಬ್ರಷ್ಗಿಂತ ಕೈ ತುಂಬ ಒಳ್ಳೆಯದು, ಯಾಕೆಂದರೆ ಕರೆಕ್ಟಾಗಿ ನೋಡಿ ಕುತ್ಕೊಳ್ಳುತ್ತೆ. ಇದು ಉಬ್ಬಿಗೆಲ್ಲ ತಾಡಿದ್ರೆ ಏನೂ ಆಗಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಈ ರೀತಿ ಕ್ಲೀನಾಗಿ ಮಸಾಜ್ ಮಾಡಿ. ಕಾಫಿ ಪೌಡ್ರು ಗಮ್ ಅಂತಿದೆ, ಯಾಕೆಂದರೆ ಇದು ಮನೆ ಕಾಫಿ ಪೌಡ್ರಲ್ವ, ಹಾಗಾಗಿ. ಅಂದರೆ ಒಂದು ಸ್ವಲ್ಪ ತಿಕ್ ತಿಕ್ಕಾಗಿ ಅಪ್ಲೈ ಮಾಡಿದ್ದೀನಿ, ಸ್ವಲ್ಪ ದಪ್ಪವಾಗಿ. ಫಸ್ಟ್ ಹಚ್ಚಿದ ಮೇಲೆ ಸ್ವಲ್ಪ ಒಣಗುತ್ತೆ, ಮತ್ತೆ ಇನ್ನೊಂದು ಸಲ ಅದ್ರ ಮೇಲೆ ಹಚ್ಚಿದ್ದೀನಿ. ಈಗ ಕೈಗೆ ಅಪ್ಲೈ ಮಾಡ್ತೀನಿ ನಾನು.
ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಅಪ್ಲೈ ಮಾಡಿ. ನಿಮಗೆ ಮೊಣಕೈ ಕಪ್ಪಾಗಿದ್ದರೆ ಅದು ಕೂಡ ಬೆಳ್ಳಗಾಗುತ್ತೆ. ಒಂದೇ ವಾಶ್ನಲ್ಲಿ ಆಲ್ಮೋಸ್ಟ್ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಎಗ್ ವೈಟ್ನ ಹಾಕಬೇಡಿ ಯಾವುದೇ ಕಾರಣಕ್ಕೂ, ಎಗ್ ಎಲ್ಲೋ ಮಾತ್ರ. ಎರಡನೇ ಕೈಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನೀವಿದು ಯಾವುದಾದ್ರೂ ಖಾಲಿ ಇರೋ ಜಾಗದಲ್ಲಿ ಮಾಡ್ಕೊಳ್ಳಿ, ಯಾಕೆಂದರೆ ಎಲ್ಲ ಕಡೆ ಚೆಲ್ಲಾಡುತ್ತೆ ಇದು. ಮೊಣಕೈ ಎಲ್ಲ ಕ್ಲೀನಾಗಿ ಉಜ್ಕೊಳ್ಳಿ. ಸ್ವಲ್ಪ ಅಕ್ಕಿಟ್ಟನ್ನ ಹಾಕಿ ಮಸಾಜ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನಾನೀಗ ಅಕ್ಕಿಟ್ಟನ್ನ ಯೂಸ್ ಮಾಡಿಲ್ಲ. ಅಕ್ಕಿಟ್ಟಿದ್ರೆ ಬೇಕಾದ್ರೆ ಅಕ್ಕಿಟ್ಟನ್ನ ಹಾಕಿ, ಅಕ್ಕಿಟ್ಟಿಂದ ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ದು ಇನ್ನೂ ಸಣ್ಣ ಟ್ಯಾನ್ ಏನೇ ಆಗಿದ್ರು ಕೂಡ ಅದು ರಿಮೂವ್ ಆಗುತ್ತೆ. ಕ್ಲೀನಾಗಿ ಸ್ವಲ್ಪ ಮಸಾಜ್ ಮಾಡಿ ನಿಧಾನಕ್ಕೆ. ಓಕೆ, ಇವಾಗ ಕಾಲಿಗೆ ಅಪ್ಲೈ ಮಾಡ್ತೀನಿ ನಾನು. ಕಾಲಿಗೆ ಕೆಳಗಡೆ ವಿಡಿಯೋ ತೋರ್ಸೋಕ್ಕಾಗಲ್ಲ, ಒಂದು ಕಾಲಿಗೆ ಈಗ ಅಪ್ಲೈ ಮಾಡ್ತಾ ಇದ್ದೀನಿ. ಕಾಲಿಗೆ ಮಂಡಿಗೆಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ಮಂಡಿಗೆಲ್ಲ ಅಪ್ಲೈ ಮಾಡಿ, ನಿಮ್ಮ ಕಾಲು ಕೂಡ ತುಂಬ ಚೆನ್ನಾಗಾಗುತ್ತೆ. ಎರಡು ಮೊಟ್ಟೆ ಬೇಕಾಗುತ್ತೆ. ನೀವು ಕೈ ಕಾಲು ಕತ್ತಿಗೆಲ್ಲ ಅಪ್ಲೈ ಮಾಡ್ತೀನಿ ಅಂದರೆ ಎರಡು ಮೊಟ್ಟೆಯ ಹಳದಿ ಭಾಗ ಬೇಕಾಗುತ್ತೆ. ನಂಗೆ ಸ್ವಲ್ಪ ಕಡಿಮೆನೇ ಆಯಿತು, ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಕಾಲಿಗೂ ಕೂಡ ಅಪ್ಲೈ ಮಾಡ್ತಿದ್ದೀನಿ. ಚಮಚ ಗಿಮ್ಚ ಎಲ್ಲ ಕ್ಲೀನಾಗಿ ಬಳ್ದು ಹಚ್ಕೋತಾ ಇದ್ದೀನಿ. ನಿಮಗೆ ಒಂದೇ ವಾಶಲ್ಲಿ ರಿಸಲ್ಟ್ ಸಿಕ್ಕುತ್ತೆ ಇದು. ಫೈನಲಿ ಪೂರ್ತಿಯಾಗಿ ಅಪ್ಲೈ ಮಾಡಿದಾಯಿತು. ನನಗೆ ಇನ್ನೊಂದು ಸ್ವಲ್ಪ ಬೇಕಿತ್ತು, ಬಟ್ ಒಂದೇ ಮೊಟ್ಟೆ ಹಾಕಿರೋದ್ರಿಂದ ಅಷ್ಟು ಸಾಕಾಗಲಿಲ್ಲ. ಈಗ ಇದನ್ನು ಪೂರ್ತಿಯಾಗಿ ಡ್ರೈ ಆಗಕ್ಕೆ ಬಿಟ್ಬಿಡ್ತೀನಿ.
ಇದು ಪೂರ್ತಿಯಾಗಿ ಡ್ರೈ ಆಗಬೇಕು. ಈಗ ನಾನು ಕೈ ಕಾಲಿಗೆಲ್ಲ ಪೂರ್ತಿಯಾಗಿ ಅಪ್ಲೈ ಮಾಡಿದ್ದೀನಿ. ಕತ್ತಿಗೂ ಕೂಡ ಅಪ್ಲೈ ಮಾಡ್ಕೋಬಹುದು ನೀವು, ಮತ್ತು ಅಂಡರ್ ಆರ್ಮ್ಸ್ಗೂ ಕೂಡ ಅಪ್ಲೈ ಮಾಡಿ ನೀವು. ವಾರಕ್ಕೆ ಎರಡು ಸಲ ಯೂಸ್ ಮಾಡಿದ್ರೆ ಬೇಗ ರಿಸಲ್ಟ್ ಸಿಗುತ್ತೆ ನಿಮಗೆ. ವಾರಕ್ಕೆ ಒಂದೇ ಸತಿ ಯೂಸ್ ಮಾಡ್ತೀನಿ ಅಂತಂದ್ರೂ ತೊಂದರೆ ಇಲ್ಲ, ನೀವು ಯೂಸ್ ಮಾಡ್ಬೋದು. ಬಟ್ ಒಂದೇ ವಾಶಲ್ಲಿ ನಿಮಗೆ ರಿಸಲ್ಟ್ ಚೆನ್ನಾಗಿ ಗೊತ್ತಾಗುತ್ತೆ ಇದನ್ನು ಯೂಸ್ ಮಾಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹುಡುಗರು ಮತ್ತು ಹುಡುಗಿರಿಬ್ಬರು ಕೂಡ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ತೊಗೊಳ್ಳಿ. ಮೊಟ್ಟೆ ಯಾರೆಲ್ಲ ಯೂಸ್ ಮಾಡಲ್ಲ ಅಂಥವ್ರಿಗೆ ನಾನು ಬೇರೆ ಟಿಪ್ಸ್ನ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಮೊಟ್ಟೆ ಯಾರೆಲ್ಲ ಯೂಸ್ ಮಾಡ್ತೀರಾ ಇದನ್ನು ಮಾಡಿ, ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬೇಗನೆ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಕೆಮ್ಮು ಬೇರೆ ಆಗ್ಬಿಟ್ಟಿದೆ. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಬೇಕು, ಹಂಗೆ ಬಿಟ್ಬಿಡೋಣ. ನೋಡಿ, ಫುಲ್ ಒಂಥರ ಡ್ರೈ ಆಗ್ತಿದೆ ಕೈ. ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ಫುಲ್ ಡ್ರೈ ಆಗುತ್ತೆ. ಆಲ್ರೆಡಿ ಡ್ರೈ ಆಗೋಕ್ಕಾಗಿದೆ, ಯಾಕೆಂದರೆ ಎಗ್ ಎಲ್ಲೋ ಅಲ್ಲ, ಡ್ರೈ ಆಗ್ತಾ ಇದೆ ಬೇಗ.
ಫೈನಲಿ ಡ್ರೈ ಆಗಿದೆ. ಫುಲ್ ಒಂಥರ ಗಟ್ಟಿ ಹಿಡ್ದಂಗೆ ಆಗ್ತಿದೆ ಮುಖ. ಈಗ ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ಹೇಗಾಯಿತು ಅಂತ ತೋರಿಸ್ತೀನಿ. ಫೈನಲಿ ಒಣಗಿದ್ದಾಯಿತು. ಅಕ್ಕ ಮನೆಯೆಲ್ಲ ಈಗ ಕ್ಲೀನ್ ಮಾಡ್ತಾ ಇದ್ದೀನಿ, ಒಳಗಡೆ ಬರಬೇಡ ಅಂದ್ಲು, ಹಾಗಾಗಿ ನಾನೇ ಹೊರಗಡೆ ಬಂದುಬಿಟ್ಟೆ. ಸೋಪು ಮತ್ತು ಅಕ್ಕಿ ಹಿಟ್ಟು, ನಮ್ಮ ಮನೆಯಲ್ಲೂ ಕೂಡ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಾರೆ ಫೇಸ್ ವಾಶಿಗೆಲ್ಲ. ಈಗ ಫಸ್ಟು ಕಾಲನ್ನ ತೊಳ್ಕೊತೀನಿ ನಾನು. ಫಸ್ಟು ನೀರು ಹಾಕಿ ಕ್ಲೀನಾಗಿ ನೆನೆಸ್ಕೊಳ್ಳಿ. ನೆನೆಸ್ಕೊಂಡಾದಮೇಲೆ ಅಕ್ಕಿ ಹಿಟ್ಟನ್ನು ಈ ರೀತಿಯಾಗಿ ಅಪ್ಲೈ ಮಾಡಿ. ಈಗ ಮಸಾಜ್ ಮಾಡಿ. ಅಕ್ಕಿ ಹಿಟ್ಟಿಲ್ಲ ಅಂದರೆ ನೀವು ಹಂಗೆ ಸೋಪಲ್ಲಿ ತೊಳ್ಕೊಂಬಿಡ್ಬೋದು, ಬಟ್ ಅಕ್ಕಿ ಹಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ. ಎಗ್ಗೆಲ್ಲೋ ಅಲ್ವಾ, ಸ್ವಲ್ಪ ಹೋಗಿ ನೋಡಿ. ಫಸ್ಟ್ ವಾಶಲ್ಲಿ ಎಷ್ಟು ಚೆನ್ನಾಗಾಯಿತು ಕಾಲು.
ನೋಡಿ, ಎರಡಕ್ಕೂ ಡಿಫ್ರೆನ್ಸ್ ನೋಡಿ. ಇದಕ್ಕೆ ಅಪ್ಲೈ ಮಾಡಿಲ್ಲ, ಇಲ್ಲಿಗೆ ಅಪ್ಲೈ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಗೊತ್ತಾಗ್ತಿದೆ ಅಲ್ಲ? Thank you Prithvi. ಇವಳು ಈ ಥರ ಒಳ್ಳೊಳ್ಳೆ ಟಿಪ್ಸ್ನ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತಾಳೆ. ನನಗೆ ನೋಡಿ, ನಿಮಗೆ ಗೊತ್ತಾಗ್ತಿದೆ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಈಗ ಎರಡನೇ ಕಾಲು. ನಿಜ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ನಿಮಗೆ. ನೀವು ಇದನ್ನು ಫುಲ್ ಬಾಡಿ ಕತ್ತಿಗೆಲ್ಲ ಫುಲ್ ಅಪ್ಲೈ ಮಾಡ್ಬೋದು, ತೊಡೆಗೆಲ್ಲ ಅಪ್ಲೈ ಮಾಡ್ಬೋದು. ಫಸ್ಟು ಕ್ಲೀನಾಗಿ ನೀರಲ್ಲಿ ನೆನೆಸ್ಕೊಳ್ಳಿ ಕಾಲನ್ನ ಕೈನ, ಆಮೇಲೆ ನೀವು ಅಕ್ಕಿ ಹಿಟ್ಟು ಹಾಕಿ ಸ್ಕ್ರಬ್ ಮಾಡಿ. ಈ ಥರ ಒಂದೇ ವಾಶಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಫುಲ್ ಡ್ರೈ ಆಗಬೇಕು, ನೀವು ಹಸಿ ಹಸಿ ಇರುವಾಗಲೇ ತೊಳಿಬಾರ್ದು. ನೋಡಿ, ಇವಾಗ ನನಗೆ ಫುಲ್ ಡ್ರೈ ಆಗಿದೆ ನೋಡಿ. ಹಚ್ಚಿರೋ ಜಾಗಕ್ಕೂ ಹಚ್ಚಿರ್ದಿರೋ ಜಾಗಕ್ಕೂ ನೋಡಿ ಎಷ್ಟು ಡಿಫ್ರೆನ್ಸ್ ಗೊತ್ತಾಗ್ತಿದೆ, ಎಷ್ಟು ಬೆಳ್ಳಗಾಗಿದೆ ಒಂದೇ ವಾಶಲ್ಲಿ. ಎಸ್, ಇವಾಗ ಕೈ ಕಟ್ ಮಾಡು.
ಹ್ಞೂ.
ನೋಡಿ, ಈಗ ಕೈ ತೊಳಿತಾ ಇದ್ದೀನಿ. ಒಂದೇ ವಾಶಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನನಗೆ ವಾವ್ ಅನ್ನಿಸ್ತಿದೆ ನಿಜ. ನಿಮಗೆ ಒಂದೇ ವಾಶಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ, ಯೂಸ್ ಮಾಡಿ. ಕಟ್ ಮಾಡ್ಕೊತೀನಿ. ಒಂದೇ ವಾಶಲ್ಲಿ ಸಖತ್ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ನಿಮಗೆ. ನೀವೇನು ಇದಕ್ಕೆ ಸೋಪ್ ಯೂಸ್ ಮಾಡಲೇಬೇಕಂತೇನಿಲ್ಲ, ಬೇಕಾದರೆ ನೀವು ಸೋಪ್ನು ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಸ್ವಲ್ಪ ಒಂದ್ಸತಿ ಸೋಪಲ್ಲಿ ತೊಳೆದು ಬಿಡ್ತೀನಿ, ಯಾಕೆಂದರೆ ಅದು ಮೊಟ್ಟೆ ಸ್ವಲ್ಪ ಸ್ಮೆಲ್ ಬರುತ್ತಲ್ವ, ಅದಕ್ಕೆ ಒಂಥರ ಸಾಫ್ಟ್ ಆಗಿದೆ ಕೈ ನೋಡಿ, ಸಾಫ್ಟ್ ಆಗಿಬಿಟ್ಟಿದೆ ಫುಲ್ಲು ಕೈ ಕಾಲು ಎರಡೂ.
ಫೈನಲಿ ಮುಖ ಮುಖನೂ ಅಷ್ಟೇ ಕ್ಲೀನಾಗಿ ನೆನೆಸ್ಕೋಬೇಕು ಫಸ್ಟು. ಆನಂತರ ಅಕ್ಕಿ ಹಿಟ್ಟನ್ನ ತಗೋತಾ ಇದ್ದೀನಿ. ನಾನು ನಿಮಗೆ ಯಾವಾಗಲೂ ಮುಖ ತೊಳೆಯೋಕೆ ಹೇಳ್ತೀನಲ್ಲ, ಸೋಪ್ ಹಚ್ಬಿಟ್ಟು ಅಕ್ಕಿ ಹಿಟ್ಟಲ್ಲಿ ಮುಖ ತೊಳೀರಿ ಅಂತ. ಇದೇ ಥರ ಈ ಥರ ಟ್ಯಾಪ್ ಮಾಡಿಬಿಟ್ಟು ನಿಧಾನ ಸ್ಕ್ರಬ್ ಮಾಡಿ. ಇನ್ನೊಂದ್ಸಲ ಅಕ್ಕಿ ಹಿಟ್ಟನ್ನ ತಗೊಂಡು ತೊಳಿತಿದ್ದೀನಿ. ಕಟ್ ಮಾಡು.
ಹ್ಞೂ
ಹಾಂ,
ಹ್ಞೂ.
ಕೊನೆಯದಾಗಿ ಸೋಪಲ್ಲಿ ಒಂದ್ಸಲ ಮುಖ ತೊಳಿತಿದ್ದೀನಿ. ನೋಡ್ಬೋದು ನೀವೇ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಗೊತ್ತಾಗ್ತದೆ. ನನಗಂತೂ ವಾವ್ ಅನ್ನೋ ಫೀಲ್ ಕೊಡ್ತು, ನಿಮಗೂ ಅದೇ ಫೀಲ್ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇ ಯೂಸ್ ಮಾಡಿ ನಿಮ್ಮ ಮನೇಲೂ ಸೂಪರಾಗಿ ರಿಸಲ್ಟ್ ರಿಸಲ್ಟ್ ಸಿಕ್ಕುತ್ತೆ ನಿಮಗೆ. ತಂಗಿ ಇಷ್ಟೋ ತನಕ ವೀಡಿಯೋ ಮಾಡಿಕೊಟ್ಲು, ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ ಎಂಥ ಒಳ್ಳೆ ರಿಸಲ್ಟ್ ಸಿಕ್ತು ಅಂತ ಹೇಳ್ಬಿಟ್ಟು. ಆದರೆ ಮುಖ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಮೇಲೆ ಯಾವುದೇ ರೀತಿಯಾದಂತಹ ಮಾಯಿಶ್ಚರೈಸರ್ ನೀವು ಯಾವ್ದು ಯೂಸ್ ಮಾಡ್ತೀರ ಅದನ್ನು ಯೂಸ್ ಮಾಡಿ. ನಾನು ಜಾನ್ಸನ್ಸ್ ಬೇಬಿ ಕ್ರೀಮ್ನ ಯೂಸ್ ಮಾಡ್ತೀನಿ, ನಾನು ಅದನ್ನೇ ಅಪ್ಲೈ ಮಾಡ್ತೀನಿ. ಇದು ಬಾಡಿ ಫುಲ್ ವೈಟ್ ಮಾಡೋದ್ರ ಜೊತೆಗೆ ನಿಮಗೆ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಏನಾಗಿರುತ್ತೆ, ನೀವು ಇದನ್ನು ಕಣ್ಣಿನ ಮೇಲೂ ಕೂಡ ಅಪ್ಲೈ ಮಾಡಬಹುದು. ನಾನು ಕಣ್ಣಿನ ಮೇಲೆ ಅಪ್ಲೈ ಮಾಡಲಿಲ್ಲ, ಕಣ್ಣಿನ ಕೆಳಗಡೆ ಎಲ್ಲ ಅಪ್ಲೈ ಮಾಡಿದೆ. ಇದನ್ನು ಅಪ್ಲೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye, love you all.